ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಅರ್ಥ ಮತ್ತು ವಿಸ್ತರಣೆ. ಈ ಗಾದೆ ಮಾತಿನ ಅಕ್ಷರಶಃ ಅರ್ಥ ಹೀಗಿದೆ: ಕೋಟಿ ವಿದ್ಯೆಗಿಂತ ಅಂದರೆ ನೂರಾರು ವಿದ್ಯೆಗಳನ್ನು ಕಲಿಯುವುದಕ್ಕಿಂತ, ಮೇಟಿ ವಿದ್ಯೆ ಅಂದರೆ ವ್ಯವಸಾಯ ಅಥವಾ ಕೃಷಿಗೆ ಸಂಬಂಧಿಸಿದ ವಿದ್ಯೆ ಕೆಲಸ ಶ್ರೇಷ್ಠವಾಗಿದೆ. ಈ ಗಾದೆ ಕೃಷಿ ಮತ್ತು ಭೂಮಿಯೊಂದಿಗಿನ ನಮ್ಮ ಸಂಬಂಧದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಇದನ್ನು ಹೆಚ್ಚು ವಿಸ್ತರಿಸಿ ಹೇಳುವುದಾದರೆ, ಒಂದು. ಕೃಷಿಯ ಅಡಿಪಾಯದ ಮಹತ್ವ. ಸಮಾಜದ ಮೂಲಭೂತ ಅವಶ್ಯಕತೆಗಳಲ್ಲಿ ಆಹಾರ ಪ್ರಮುಖವಾದುದು. ಎಷ್ಟೇ ಉನ್ನತ ಶಿಕ್ಷಣ ಪಡೆದರೂ, ಎಷ್ಟೇ ಜ್ಞಾನವಿದ್ದರೂ ಮನುಷ್ಯನಿಗೆ ಬದುಕಲು ಆಹಾರ ಬೇಕು. ಈ ಆಹಾರವನ್ನು ಉತ್ಪಾದಿಸುವ ಮೂಲ ಕೃಷಿಯೇ ಆಗಿದೆ. ಹಾಗಾಗಿ ಕೋಟ್ಯಂತರ ವಿದ್ಯೆಗಳಿದ್ದರೂ ಮನುಷ್ಯನ ಅಸ್ತಿತ್ವಕ್ಕೆ ಆಧಾರವಾಗಿರುವ ಕೃಷಿವಿದ್ಯೆ ಅತ್ಯಂತ ಪ್ರಮುಖವಾದುದು ಎಂಬುದು ಇದರ ಒಳಾರ್ಥ. ಎರಡು. ಪ್ರಾಯೋಗಿಕ ಜ್ಞಾನಕ್ಕೆ ಒತ್ತು. ಇದು ಕೇವಲ ಪುಸ್ತಕದ ಜ್ಞಾನಕ್ಕಿಂತ ಪ್ರಾಯೋಗಿಕ ಜ್ಞಾನ, ಅದರಲ್ಲೂ ವಿಶೇಷವಾಗಿ ಭೂಮಿಯೊಂದಿಗೆ ಕೆಲಸ ಮಾಡುವ ಮತ್ತು ಆಹಾರವನ್ನು ಉತ್ಪಾದಿಸುವ ಜ್ಞಾನದ ಶ್ರೇಷ್ಠತೆಯನ್ನು ಸೂಚಿಸುತ್ತದೆ. ಬೇರೆ ಯಾವುದೇ ಕೌಶಲ್ಯಗಳು ಅಥವಾ ಜ್ಞಾನ ಶಾಖೆಗಳಿಗಿಂತ ಬದುಕಿಗೆ ನೇರವಾಗಿ ಅಗತ್ಯವಾದದ್ದನ್ನು ಒದಗಿಸುವ ಸಾಮರ್ಥ್ಯ ಹೆಚ್ಚು ಮೌಲ್ಯಯುತವಾಗಿದೆ ಎಂಬುದನ್ನು ಈ ಗಾದೆ ಒತ್ತಿ ಹೇಳುತ್ತದೆ. ಮೂರು. ಸ್ವಾವಲಂಬನೆ ಮತ್ತು ನೆಮ್ಮದಿ. ಕೃಷಿಯು ಸ್ವಾವಲಂಬನೆಯ ಸಂಕೇತವಾಗಿದೆ. ಮನುಷ್ಯನು ಸ್ವಂತವಾಗಿ ಆಹಾರ ಬೆಳೆದು ಬದುಕುವ ಸಾಮರ್ಥ್ಯವನ್ನು ಹೊಂದಿದ್ದರೆ ಅವನಿಗೆ ಇನ್ನೊಬ್ಬರ ಮೇಲೆ ಅವಲಂಬಿತವಾಗಬೇಕಾದ ಅಗತ್ಯ ಕಡಿಮೆಯಾಗುತ್ತದೆ. ಇದು ಜೀವನದಲ್ಲಿ ಒಂದು ಬಗೆಯ ನೆಮ್ಮದಿ ಮತ್ತು ಭದ್ರತೆಯನ್ನು ನೀಡುತ್ತದೆ. ಎಷ್ಟೇ ದೊಡ್ಡ ಪದವಿಗಳಿದ್ದರೂ ಆರ್ಥಿಕವಾಗಿ ಅಥವಾ ಮೂಲಭೂತವಾಗಿ ಪರಾವಲಂಬಿಯಾಗಿದ್ದರೆ ನಿಜವಾದ ನೆಮ್ಮದಿ ಸಿಗುವುದಿಲ್ಲ ಎಂಬುದನ್ನು ಇದು ಸೂಚಿಸುತ್ತದೆ. ನಾಲ್ಕು. ಗ್ರಾಮೀಣ ಜೀವನ ಮತ್ತು ಸಂಸ್ಕೃತಿಯ ಮಹತ್ವ. ಭಾರತದಂತಹ ಕೃಷಿ ಪ್ರಧಾನ ದೇಶಗಳಲ್ಲಿ ಕೃಷಿಯು ಕೇವಲ ಒಂದು ವೃತ್ತಿಯಲ್ಲ, ಅದೊಂದು ಜೀವನ ವಿಧಾನ. ಇದು ಗ್ರಾಮೀಣ ಸಂಸ್ಕೃತಿ, ಪರಂಪರೆ ಮತ್ತು ಮೌಲ್ಯಗಳನ್ನು ಪ್ರತಿನಿಧಿಸುತ್ತದೆ. ಈ ಗಾದೆಯು ಕೃಷಿಯ ಮೂಲಕ ಬದುಕುವ ಮತ್ತು ಭೂಮಿಯೊಂದಿಗೆ ಸಂಪರ್ಕದಲ್ಲಿರುವ ಜೀವನ ವಿಧಾನದ ಶ್ರೇಷ್ಠತೆಯನ್ನು ಗೌರವಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಎಂಬ ಗಾದೆಮಾತು ಎಲ್ಲಾ ಬಗೆಯ ಜ್ಞಾನಕ್ಕಿಂತ ಮನುಷ್ಯನ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸುವ, ಪ್ರಾಯೋಗಿಕ ಮತ್ತು ಸ್ವಾವಲಂಬನೆಯನ್ನು ನೀಡುವ ಕೃಷಿ ಜ್ಞಾನವೇ ಹೆಚ್ಚು ಮೌಲ್ಯಯುತ ಮತ್ತು ಶ್ರೇಷ್ಠ ಎಂದು ಸಾರಿ ಹೇಳುತ್ತದೆ. ಇದು ಕೇವಲ ಕೃಷಿಯಲ್ಲದೆ ಯಾವುದೇ ಪ್ರಾಯೋಗಿಕ ಕೌಶಲ್ಯದ ಮಹತ್ವವನ್ನು ಸೂಚಿಸುತ್ತದೆ, ಆದರೆ ಕೃಷಿಗೆ ವಿಶೇಷ ಒತ್ತು ನೀಡುತ್ತದೆ. ಈ ಗಾದೆಯು ನಮ್ಮ ಹಿರಿಯರು ಹೊಂದಿದ್ದ ದೂರದೃಷ್ಟಿ ಮತ್ತು ಜೀವನದ ಕುರಿತಾದ ಅವರ ತಿಳುವಳಿಕೆಯನ್ನು ಪ್ರತಿಬಿಂಬಿಸುತ್ತದೆ, ಏಕೆಂದರೆ ಅವರು ಮನುಷ್ಯನ ಅಸ್ತಿತ್ವಕ್ಕೆ ಮೂಲ ಆಧಾರ ಏನು ಎಂಬುದನ್ನು ಅರಿತಿದ್ದರು.